ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಗುರು, ನಮ್ಮ RCB ತಂಡ ಇಲ್ಲಿ ಹೋಮಲ್ಲಿ ಪದೇ ಪದೇ ಮ್ಯಾಚನ್ನು ಸೋಲ್ತಾ ಇದೆ ಅಲ್ವಾ? ನಮ್ಮ RCB ತಂಡ ಬೆಂಗಳೂರಲ್ಲಿ ಎರಡು ಪಂದ್ಯ ಆಡಿದೆ ಮತ್ತು ಎರಡರಲ್ಲಿ ಕೂಡ ಸೋಲನ್ನಪ್ಪಿದೆ. ಅಂದರೆ ಇಂದಿನ DC ಮುಂದಿನ ಪಂದ್ಯದಲ್ಲಿ ಸ್ಟಾರ್ಟಿಂಗಲ್ಲಿ RCB ತಂಡ ಎಂತ ಬ್ಯಾಟಿಂಗ್ ಮಾಡಿತ್ತು. ಆದರೆ ಎಂಡಿಗೆ ಬರುವಾಗ ಇಲ್ಲಿ ನಮ್ಮ ಕನ್ನಡಿಗ KL Rahul ಅವರು RCBಗೆ ಸುವರ್ಣ ರುಚಿಯನ್ನು ತೋರಿಸಿದ್ದಾರೆ. ಅಂದರೆ ಇವರು ಎಂತ ಉತ್ತಮವಾಗಿ ಬ್ಯಾಟಿಂಗನ್ನು ಆಡಿದರು. ಒಂದು ಕಡೆಯಲ್ಲಿ ನಮ್ಮ RCB ಅಭಿಮಾನಿಗಳಿಗೆ RCB ಸೋತ ದುಃಖ ಇದ್ದರೆ, ಇನ್ನೊಂದು ಕಡೆಯಲ್ಲಿ KL Rahul ಅವರು ಈ ಅದ್ಭುತವಾದ ಇನ್ನಿಂಗ್ಸ್ ನೋಡಿ ಖುಷಿ ಕೂಡ ಆಯಿತು. ಅಂದರೆ DC ಅವರು ಕೂಡ ಪವರ್ ಪ್ಲೇಯಲ್ಲಿ ತುಂಬ ಕಳಪೆ ಬ್ಯಾಟಿಂಗನ್ನು ಆಡಿದ್ರು ಮತ್ತು ಎಲ್ಲ ಫ್ಯಾನ್ಸ್ ಅನಿಸಿದ್ರು RCB ಪಂದ್ಯವನ್ನು ಗೆಲ್ಲಬಹುದೆಂದು. ಆದರೆ ಅದರ ನಂತರ ಬಂದ KL Rahul ಅವರು ಅತ್ಯುತ್ತಮವಾದ ಬ್ಯಾಟಿಂಗನ್ನು ಆಡಿ DCಗೆ ಗೆಲುವನ್ನು ತಂದು ಕೊಟ್ಟರು. ಸೊ ಬನ್ನಿ, ನಾವು ನೋಡೋಣ ಈ ಪಂದ್ಯದಲ್ಲಿ ಏನೆಲ್ಲ ಆಯಿತು ಅಂತ. ಸೊ ಇಂದಿನ RCB ಮತ್ತು DC ಪಂದ್ಯದಲ್ಲಿ DC ತಂಡ ಟಾಸ್ ಗೆದ್ದು ಬೌಲಿಂಗ್ ಅನ್ನು ಆಯ್ಕೆ ಮಾಡಿತು. ಅಂದರೆ ಇಲ್ಲಿ ರಜತ್ ಪಾಟಿದಾರ್ ಅವರು BACK TO BACK ಟಾಸಸ್ ಅನ್ನು ಲೂಸ್ ಆಗ್ತಾ ಇದ್ದಾರೆ. ಸೊ ಇಂದಿನ ಮ್ಯಾಚಲ್ಲಿ ಪುನೊಮ್ಮೆ RCB ತಂಡ ಯಾವುದೇ ಒಂದು ಚೇಂಜ್ ಅನ್ನು ಮಾಡಲಿಲ್ಲ. ಅಂದರೆ ಅನ್ಚೇಂಜ್ ಟೀಮ್ ಜೊತೆ ಹೋದರು. ಮತ್ತು ಈ ಮ್ಯಾಚಲ್ಲಿ DC ಕಡೆಗೆ ಫಾಫ್ ಡುಪ್ಲೆಸಿಸ್ ಅವರು ವಾಪಸಾತಿಯನ್ನು ಮಾಡ್ತಾ ಇದ್ರು. ಸೊ ಫಸ್ಟಿಗೆ ಓಪನಿಂಗ್ ಬಂದ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು RCB ತಂಡಕ್ಕೆ ತುಂಬಾನೇ ಅದ್ಭುತವಾದ ಒಂದು ಸ್ಟಾರ್ಟ್ ಅನ್ನು ಕೊಟ್ಟರು. ಅಂದರೆ ಕೇವಲ 3 ಓವರ್ಗಳಲ್ಲಿ 53 ರನ್ಸ್ ಅನ್ನು ಹೊಡೆದರು. ಇದು 2025ರ ಫಾಸ್ಟೆಸ್ಟ್ 50 ಆಗಿತ್ತು. ಅಂದರೆ ಈ ಪಂದ್ಯದಲ್ಲಿ ಫಿಲ್ ಸಾಲ್ಟ್ ಅವರೇ ಕೇವಲ 17 ಬಾಲಲ್ಲಿ 37 ರನ್ಸ್ ಅನ್ನು ಹೊಡೆಯುತ್ತಾರೆ. ಅದು ಕೂಡ 4 ಫೋರ್ ಮತ್ತು 3 ಸಿಕ್ಸರ್ಗಳ ಜೊತೆಗೆ. ಅವರ ಸ್ಟ್ರೈಕ್ ರೇಟ್ ಇಲ್ಲಿ 217 ಆಗಿತ್ತು. ಮತ್ತು ಇನ್ನೊಂದು ಕಡೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಕೇವಲ 6 ರನ್ಗಳಲ್ಲಿ ಇದ್ದರು. ಆದರೆ ಅದರ ನಂತರ ಶುರುವಾಗುತ್ತೆ RCಬಿಯ ಬ್ಯಾಡ್ ಲಕ್. ಅಂದರೆ 3 ಓವರ್ ನಂತರ ಇಲ್ಲಿ ಫಿಲ್ ಸಾಲ್ಟ್ ಅವರು ರನ್ ಔಟ್ ಆಗುತ್ತಾರೆ. ಅಂದರೆ ಇಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಫಿಲ್ ಸಾಲ್ಟ್ ಅವರು 37 ರನ್ಸ್ಗೆ ವಿಪ್ರಾಜ್ ನಿಗಮ್ ಅವರ ಥ್ರೋಗೆ ಔಟ್ ಆಗುತ್ತಾರೆ. ಮತ್ತು ಇದರ ನಂತರ ಬಂದ ದೇವದತ್ ಪಡಿಕ್ಕಲ್ ಅವರು ಕೂಡ ತುಂಬಾನೇ ಕಳಪೆ ಕ್ರಿಕೆಟ್ ಅನ್ನು ಆಡುತ್ತಾರೆ. ಅವರು 8 ಬಾಲ್ ಅನ್ನು ಆಡಿ ಕೇವಲ ಒಂದೇ ಒಂದು ರನ್ ಅನ್ನು ಹೊಡೆಯುತ್ತಾರೆ. ಮತ್ತೆ ಪವರ್ ಪ್ಲೇ 5ನೇ ಓವರಲ್ಲಿ ಮುಖೇಶ್ ಕುಮಾರ್ ಅವರು ಅತ್ಯುತ್ತಮವಾದ ಬೌಲಿಂಗ್ ಮಾಡಿ ದೇವದತ್ ಪಡಿಕ್ಕಲ್ ಅನ್ನು ಔಟ್ ಎತ್ತುತ್ತಾರೆ. ಅಷ್ಟೇ ಅಲ್ಲದೆ ಇವರಲ್ಲಿ ಪವರ್ ಪ್ಲೇಯಲ್ಲಿ ಮೇಡನ್ ಓವರ್ ಅನ್ನು ಕೂಡ ಹಾಕುತ್ತಾರೆ. ಸೊ ಇಲ್ಲಿ 3 ಓವರ್ಗಳಲ್ಲಿ 53 ರನ್ಸ್ ಇದ್ದ RCB ಅದರ ನಂತರದ 3 ಓವರ್ಗಳಲ್ಲಿ ಕೇವಲ 11 ರನ್ಸ್ ಅನ್ನು ಮಾತ್ರ ಹೊಡೆಯುತ್ತೆ, ಅದು ಕೂಡ 2 ವಿಕೆಟ್ಗಳ ನಷ್ಟಕ್ಕೆ. ಮತ್ತು ಇಲ್ಲಿ ಪವರ್ ಪ್ಲೇ ನಂತರ RCB score 64ಕ್ಕೆ 2 ಇರುತ್ತೆ. ಮತ್ತು ಇದರ ನಂತರ RCಬಿಯ ಡೌನ್ಫಾಲ್ ಶುರುವಾಗುತ್ತೆ. ಅಂದರೆ ಇನ್ನೊಂದು ಕಡೆ DC ತಂಡ ಇಲ್ಲಿ ಫುಲ್ಲಿ ಸ್ಪಿನ್ ದಾಳಿಯನ್ನು ಸ್ಟಾರ್ಟ್ ಮಾಡುತ್ತೆ. ಮತ್ತು ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು 14 ಬಾಲ್ಸ್ಗಳು 22 ರನ್ಸ್ ಅನ್ನು ಹೊಡೆದು 1 ಫೋರ್ ಮತ್ತು 2 ಸಿಕ್ಸ್ ಅನ್ನು ಕೂಡ ಹೊಡೆಯುತ್ತಾರೆ. ಆದರೆ ಇಲ್ಲಿ ಇವರು ವಿಪ್ರಾಜ್ ನಿಗಮ್ ಅವರ ಬೌಲಿಂಗ್ಗೆ ಮಿಚೆಲ್ ಸ್ಟಾರ್ಕ್ ಕ್ಯಾಚ್ ಕೊಟ್ಟು ಔಟ್ ಆಗುತ್ತಾರೆ. ಈ ಪಂದ್ಯದಲ್ಲಿ ಪುನಃ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಫ್ಲಾಪ್ ಆಗುತ್ತಾರೆ. ಅಂದ್ರೆ 6 ಬಾಲ್ಸ್ ಅನ್ನು ಆಡಿ ಕೇವಲ 4 ರನ್ಸ್ ಅಷ್ಟೇ ಹೊಡೆಯುತ್ತಾರೆ. ಮತ್ತು ಇವರ ವಿಕೆಟ್ ಅನ್ನು ಎತ್ತಿದ್ದು ಮೋಹಿತ್ ಶರ್ಮಾ ಅವರು. ಮತ್ತು ನಾನು ಫಸ್ಟ್ ಹೇಳಿದ್ದೆ ಈ ಲಿಯಾಮ್ ಲಿವಿಂಗ್ಸ್ಟನ್ ಅನ್ನು ಡ್ರಾಪ್ ಮಾಡಬೇಕಂತ.
ಯಾಕೆಂದರೆ ಇವರು ಸ್ವಲ್ಪ ಕೂಡ ಫಾರ್ಮಲ್ಲೇ ಇಲ್ಲ. ಮತ್ತು ರಜತ್ ಪಾಟಿದಾರ್ ಅವರು ಇಲ್ಲಿ ಒಂದು ಚಿಕ್ಕದಾದ ಕ್ಯಾಮಿಯೋ ಇನ್ನಿಂಗ್ಸ್ ಅನ್ನು ಆಡಿದರು. ಅಂದರೆ ಇವರು 23 ಬಾಲ್ 25 ರನ್ಸ್ ಅನ್ನು ಹೊಡೆದರು, ಅದು ಕೂಡ ಒಂದು ಫೋರ್ ಮತ್ತು ಒಂದು ಸಿಕ್ಸರ್ ಜೊತೆಗೆ. ಮತ್ತು ಇವರು ಕೂಡ ಇಲ್ಲಿ ಕುಲ್ದೀಪ್ ಯಾದವ್ ಬಾಲಿಗೆ ಟಾಪ್ ಎಡ್ಜ್ ಆಗಿ KL Rahul catch ಕೊಟ್ಟು ಔಟ್ ಆಗುತ್ತಾರೆ. ಮತ್ತು ಜಿತೇಶ್ ಶರ್ಮಾ ಅವರು ಕೂಡ 11 ಬಾಲಲ್ಲಿ ಕೇವಲ 3 ರನ್ನಷ್ಟೇ ಹೊಡೆಯುತ್ತಾರೆ. ಇವರು ಕೂಡ ಸೇಮ್ ರಜತ್ ಪಾಟಿದಾರ್ ತರನೇ ಔಟ್ ಆಗುತ್ತಾರೆ. ಅಂದರೆ ಇವರು ಕೂಡ ಕುಲ್ದೀಪ್ ಯಾದವ್ ಅವರ ಬಾಲ್ಗೆ ಟಾಪ್ ಎಡ್ಜ್ ಆಗಿ KL Rahul catch ಕೊಟ್ಟು ಔಟ್ ಆಗುತ್ತಾರೆ. ಮತ್ತು ಕೃಣಾಲ್ ಪಾಂಡ್ಯ ಅವರು ಈ ಪಂದ್ಯದಲ್ಲಿ 18 ಬಾಲ್ 18 ರನ್ಸ್ ಅನ್ನು ಹೊಡೆಯುತ್ತಾರೆ. ಆದರೆ ಇವರು ಕೂಡ ತನ್ನ ವಿಕೆಟ್ ಅನ್ನು ಬೇಗನೆ ಕಳೆದುಕೊಳ್ಳುತ್ತಾರೆ. ಆದರೆ ಈ ಇನ್ನಿಂಗಲ್ಲಿ ಅಂತಿಮದಲ್ಲಿ ಟಿಮ್ ಡೇವಿಡ್ ಅವರು RCBಗೆ ಪುನೊಮ್ಮೆ ಒಂದು ಉತ್ತಮವಾದ ಫಿನಿಶ್ ಅನ್ನು ಕೊಡುತ್ತಾರೆ. ಅಂದರೆ ಇವರು ಕೇವಲ 20 ಬಾಲ್ಸ್ ಅಲ್ಲಿ 37 ರನ್ಸ್ ಅನ್ನು ಹೊಡೆಯುತ್ತಾರೆ, ಅದು ಕೂಡ 2 ಫೋರ್ಸ್ ಮತ್ತು 4 ಸಿಕ್ಸರ್ಗಳ ಜೊತೆಗೆ. ಇವರ ಸ್ಟ್ರೈಕ್ ರೇಟ್ 185 ಆಗಿತ್ತು. ಮತ್ತು ಅಂತಿಮದಲ್ಲಿ ಇವರ ಉತ್ತಮವಾದ ಬೌಲಿಂಗ್ನಿಂದಾಗಿ RCB ತಂಡದಲ್ಲಿ 20 ಓವರ್ ನಂತರ 163 ರನ್ಸ್ ಅನ್ನು ಹೊಡೆಯುತ್ತೆ, ಅದು ಕೂಡ 7 ವಿಕೆಟ್ಗಳ ನಷ್ಟಕ್ಕೆ. ಅಂದರೆ ಫಸ್ಟ್ 3 ಓವರಲ್ಲಿ RCB ತಂಡ 53 ರನ್ಸ್ ಅನ್ನು ಹೊಡೆಯಿತು. ಆದರೆ ಅದರ ನಂತರ 17 ಓವರ್ಗಳಲ್ಲಿ RCB ಕೇವಲ 110 ರನ್ ಹೊಡೆಯಲಷ್ಟೇ ಸಮತೆಯನ್ನು ಪಡೆಯಿತು. ಮತ್ತೆ ಇಲ್ಲಿ DCಯ ಪರವಾಗಿ ಉತ್ತಮವಾಗಿ ಬೌಲಿಂಗ್ ಯಾರು ಮಾಡಿದರೆ ಅನ್ನೋದು ವಿಪ್ರಾಜ್ ನಿಗಮ್ ಅವರು. ಇವರು 4 ಓವರ್ಗಳಲ್ಲಿ 18 ರನ್ ಕೊಟ್ಟು 2 ವಿಕೆಟ್ ಅನ್ನು ತೆಗೆಯುತ್ತಾರೆ. ಮತ್ತು ಕುಲ್ದೀಪ್ ಯಾದವ್ ಅವರು ಕೂಡ 4 ಓವರ್ಗಳಲ್ಲಿ 17 ರನ್ ಕೊಟ್ಟು 2 ವಿಕೆಟ್ ಅನ್ನು ತೆಗೆಯುತ್ತಾರೆ. ಮತ್ತು ಮುಖೇಶ್ ಕುಮಾರ್ ಅವರು 3 ಓವರ್ಗಳಲ್ಲಿ 26 ರನ್ ಕೊಟ್ಟು 1 ವಿಕೆಟ್ ಅನ್ನು ತೆಗೆದಿದ್ದರು. ಸೊ ಹೀಗಾಗಿ ಕೊನೆಗೆ RCB ತಂಡ ಇಲ್ಲಿ 163 ರನ್ಸ್ ಅನ್ನು ಮಾಡಿತ್ತು. ಸೊ ಇಲ್ಲಿ RCB target ಅನ್ನು ಚೇಸ್ ಮಾಡಲು ಬಂದ DCಯ ತಂಡ ಸ್ಟಾರ್ಟಿಂಗ್ ಅಲ್ಲಿ ವಿಕೆಟ್ ಅನ್ನು ಕಳೆದುಕೊಳ್ಳಲು ಸ್ಟಾರ್ಟ್ ಮಾಡಿತು. ಅಂದರೆ ಫಾಫ್ ಡುಪ್ಲೆಸಿಸ್ ಅವರು 7 ಬಾಲನ್ನು ಆಡಿ ಕೇವಲ 2 ರನ್ಗಳನ್ನಷ್ಟೇ ಹೊಡೆದರು. ಮತ್ತು ಯಶ್ ದಯಾಲ್ ಅವರ ಬಾಲಿಗೆ ರಜತ್ ಪಾಟಿದಾರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಮತ್ತು ಇನ್ನೊಂದು ಕಡೆ ಜಾಕೋಬ್ ಫ್ರೇಜರ್ ಮೆಕ್ಗರ್ಕ್ ಅವರು ಕೂಡ 6 ಬಾಲ್ಸ್ ಅಲ್ಲಿ ಕೇವಲ 7 ರನ್ಸ್ ಹೊಡೆದು ಭುವನೇಶ್ವರ್ ಕುಮಾರ್ ಅವರ ಬಾಲ್ಗೆ ಜಿತೇಶ್ ಶರ್ಮಾ ಕ್ಯಾಚ್ ಕೊಟ್ಟು ಔಟ್ ಆದರು. ಮತ್ತು ಇದರ ನಂತರ ಬಂದ ಅಭಿಷೇಕ್ ಪೋರೆಲ್ ಅವರು ಕೂಡ 7 ಬಾಲಲ್ಲಿ 7 ರನ್ಸ್ ಹೊಡೆದು ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗ್ಗೆ ಕ್ಯಾಚ್ ಔಟ್ ಆದರು. ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ನ ಪವರ್ ಪ್ಲೇ ಮುಗಿದ ಮೇಲೆ ಅವರ ಸ್ಕೋರ್ ಏನಪ್ಪಾ ಅಂದ್ರೆ 39 ರನ್ಸ್, ಅದು ಕೂಡ 3 ವಿಕೆಟ್ ನಷ್ಟಕ್ಕೆ. ಸೊ ಇಲ್ಲಿ ಎಲ್ಲ RCB fans ಅನಿಸ್ತಾ ಇದ್ರು ಇಲ್ಲಿ RCB ತಂಡ 100% ಗೆಲ್ಲುತ್ತೆ ಅಂತ. RCB ಇಲ್ಲಿ ಡಿಫೆಂಡ್ ಮಾಡುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇತ್ತು. ಆದರೆ ಅದರ ನಂತರ ಬಂದರು KL Rahul. ಮತ್ತು KL Rahul ಅವರು 7 ರನ್ನಲ್ಲಿರುವಾಗ ಇವರ ಕ್ಯಾಚನ್ನು ರಜತ್ ಪಾಟಿದಾರ್ ಅವರು ಬಿಟ್ಟಿದ್ರು. ಅಂದರೆ ಇದು ಒಂದು ಆಫ್ ಚಾನ್ಸ್ ಕೂಡ ಆಗಿತ್ತು. ಆದರೆ ರಜತ್ ಪಾಟಿದಾರ್ ಏನಾದರೂ ಈ ಕ್ಯಾಚನ್ನು ಇಡ್ತಿದ್ರೆ RCB 100% ಗೆಲ್ಲುತ್ತಿತ್ತು. ಮತ್ತು ಇದರ ನಂತರ ಬಂದ ಇಲ್ಲಿ ಅಕ್ಷರ್ ಪಟೇಲ್ ಅವರು ಕೂಡ ಅಷ್ಟೇನು ಉತ್ತಮವಾಗಿ ಬ್ಯಾಟಿಂಗ್ ಆಡಲು ಆಗಲಿಲ್ಲ. ಇವರು 11 ಬಾಲ್ಗಳಲ್ಲಿ 15 ರನ್ ಹೊಡೆದರು. ಆದರೆ ಇವರು ಇಲ್ಲಿ ಸುಯಶ್ ಶರ್ಮಾ ಅವರ ಬಾಲಿಗೆ ಟಿಮ್ ಡೇವಿಡ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಸೊ ಇಲ್ಲಿ 7 ಓವರ್ಗಳ ನಂತರ DCಯ ತಂಡ 41 ರನ್ಸ್ಗೆ 4 ವಿಕೆಟ್ ಅನ್ನು ಕಳೆದುಕೊಂಡಿತ್ತು. ಆದರೆ ಇದರ ನಂತರ ಬರುತ್ತೆ ಟ್ರಿಸ್ಟನ್ ಸ್ಟಬ್ಸ್ ಅವರು. ಮತ್ತು ಇಲ್ಲಿಂದ KL Rahul ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಅವರು ಉತ್ತಮವಾದ ಒಂದು ಪಾರ್ಟ್ನರ್ಶಿಪ್ ಅನ್ನು ಮಾಡುತ್ತಾರೆ. ಮತ್ತು ಇವರ ಪಾರ್ಟ್ನರ್ಶಿಪ್ಪಿಂದಾಗಿ ಇಲ್ಲಿ DCಯ ತಂಡ ಗೆಲುವನ್ನು ಸಾಧಿಸುತ್ತೆ. ಇಲ್ಲಿ KL Rahul ಅವರು 53 ಬಾಲ್ಗಳಲ್ಲಿ 90 ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ 7 ಫೋರ್ಸ್ ಮತ್ತು 6 ಸಿಕ್ಸರ್ಗಳ ಜೊತೆಗೆ. ಮತ್ತು ಇವರ ಸ್ಟ್ರೈಕ್ ರೇಟ್ ಇಲ್ಲಿ 175 ಆಗಿತ್ತು. ಮತ್ತು ಇವರೇ ಒಂದು ಮೇನ್ ರೀಸನ್ ಇವರ ತಂಡ ಗೆಲ್ಲಲು. ಆದರೆ ಸ್ಟಾರ್ಟಿಂಗಲ್ಲಿ ಏನಾದರೂ ರಜತ್ ಪಾಟಿದಾರ್ ಅವರು ಇವರ ಕ್ಯಾಚನ್ನು ಹಿಡಿತಾ ಇದ್ರೆ ಇಲ್ಲಿ ಮೇ ಬಿ RCB ತನ್ನ ಹೋಮಲ್ಲಿ ಗೆಲ್ಲಬಹುದಾಗಿತ್ತು. ಮತ್ತು ಇನ್ನೊಂದು ಕಡೆ ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಉತ್ತಮವಾದ ಬ್ಯಾಟಿಂಗನ್ನು ಆಡಿದರು. ಇವರು ಕೇವಲ 23 ಬಾಲ್ಗಳಲ್ಲಿ 38 ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ 4 ಫೋರ್ ಮತ್ತು 1 ಸಿಕ್ಸರ್ಗಳ ಜೊತೆಗೆ. ಇವರ ಸ್ಟ್ರೈಕ್ ರೇಟ್ ಇಲ್ಲಿ 165 ಆಗಿತ್ತು. ಮತ್ತು ಇಲ್ಲಿ ಎಲ್ಲ ಫ್ಯಾನ್ಸ್ಗೆ ಸ್ವಲ್ಪ ಖುಷಿ ಕೂಡ ಇದೆ, ಯಾಕೆಂದರೆ ನಮ್ಮ ಕನ್ನಡಿಗ KL Rahul ಅವರು ಈ ಪಂದ್ಯದಲ್ಲಿ ತನ್ನ ತಂಡವನ್ನು ಗೆಲ್ಲಿಸಿಕೊಟ್ಟರು. ಮತ್ತು ಇವರೇ most probably man of the match ಕೂಡ ಆಗುತ್ತಾರೆ. ಸೊ ಹಾಗಾಗಿ ಇವರು ಉತ್ತಮವಾದ ಬ್ಯಾಟಿಂಗ್ನಿಂದಾಗಿ DCಯ ತಂಡ 17.5 ಓವರ್ಗೆ 169 ರನ್ ಹೊಡೆದು ಈ ಪಂದ್ಯವನ್ನು ಗೆಲ್ಲುತ್ತೆ. ಮತ್ತು ಇಲ್ಲಿ KL Rahul ಅವರು ಅಂತಿಮ ಬಾಲಲ್ಲಿ ಒಂದು ಸಿಕ್ಸರ್ ಹೊಡೆದು ಈ ಮ್ಯಾಚನ್ನು ಗೆಲ್ಲಿಸುತ್ತಾರೆ. ಮತ್ತು ಪಂದ್ಯವನ್ನು ಗೆಲ್ಲಿಸಿದ ನಂತರ KL Rahul ಅವರು ಇಲ್ಲಿ ಕೈಯಲ್ಲಿ ಏನು ಆಕ್ಷನ್ ಮಾಡಿ ತೋರಿಸ್ತಾರೆ, ಅಂದರೆ ಇದು ನನ್ನ ಗ್ರೌಂಡ್ ಅಂತ. ಸೊ ಇಲ್ಲಿ RCB ಸೋತಿದ್ರು ನನಗೆ KL Rahul ಅವರ ಬ್ಯಾಟಿಂಗ್ ನೋಡಿ ತುಂಬಾ ಖುಷಿಯಾಗಿತ್ತು. ಮೇ ಬಿ KL Rahul ಇಲ್ಲಿ ಏನಾದರೂ ಉತ್ತಮ ಬ್ಯಾಟಿಂಗ್ ಆಡಿ RCB ಗೆದ್ದಿದ್ರೆ ಇನ್ನೂ ಕೂಡ ಖುಷಿಯಾಗ್ತಿತ್ತು. ಇಲ್ಲಿ ಇನ್ನೊಂದು ಸಲ RCB ತುಂಬಾ ಕಳಪೆ ಬ್ಯಾಟಿಂಗ್ ಮಾಡಿ ಈ ಪಂದ್ಯವನ್ನು ಹೊಗೆ ಹಾಕಿಸಿಕೊಂಡಿತ್ತು. ಸೊ ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ RCBಯ ತಂಡ ಏನು ಬೆಟರ್ ಮಾಡಬಹುದಾಗಿತ್ತು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವೀಗ ಸಿಗೋಣ ಹೇಗೆ ಮುಂದೆ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.